ಹೋಗಲ್ಲ ಯಾರು ಕೂಡ ಪಾರ್ಟಿಯನ್ನು ಹೊರ್ತುಪಡಿಸಿ ಬೇರೆ ಯಾರು ಕೂಡ ಇಲ್ಲ ಯಾಕಂದ್ರೆ ಇವತ್ತು ಯತ್ನಾಳ್ ಅವರಾಗಿರ್ಬೋದು ನಂತರ ರಮೇಶ ಜಾರಕಿಹೊಳಿರ್ಬೋದು ನಂತರ ಡಾಕ್ಟರ್ ನಮ್ಮ ಸುಧಾಕರ್ ಅವರಾಗಿರ್ಬೋದು ಎಲ್ಲರೂ ಕೂಡ ಒಟ್ಟಾರೆ ಸೇರಿಕೊಂಡು ಯಾವುದೇ ವಿಚಾರವನ್ನು ಪಾರ್ಟಿಯಲ್ಲಿ ಕಾನ್ಫಿಡೆನ್ಸ್ ಹೋಗ್ಬೇಕು ಯಾಕಂದ್ರೆ ಎಲ್ಲರೂ ಕೂಡ ಒಬ್ರು ಬಿಟ್ಟು ಒಬ್ರು ಮಾಡೋದ್ರಿಂದ ಕಾನ್ಫಿಡೆನ್ಸ್ ಅನ್ನು ಯಾರಿಗೆ ಉಳಿಸ್ಕೊಳಕ್ ಆಗಲ್ಲ ಅದಕ್ಕೋಸ್ಕರವಾಗಿ ಎಲ್ಲರೂ ಕೂಡ ಕಾನ್ಫಿಡೆನ್ಸ್ ತಗೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕಂತೇಳಿ ಎಲ್ಲರೂ ಕೂಡ ಸಲಹೆ ಕೊಟ್ಟಿದ್ದಾರೆ ಹಂಗಾಗಿ ಇವತ್ತು ಯಡಿಯೂರಪ್ಪ ಅವರ ಬಗ್ಗೆ ಎಲ್ಲಾರು ಕೂಡ ವಿಶೇಷವಾದಂತಹ ಗೌರವ ಇದೆ ಇವತ್ತು ಯಡಿಯೂರಪ್ಪ ಅಂದ ತಕ್ಷಣ ಪ್ರಶ್ನಾತೀತ ನಾಯಕರು ಅವರು ಕೂಡ ಹಂಗಾಗಿ ಇವತ್ತು ಈ ಈ ಪ್ರಶ್ನಾತೀತ ನಾಯಕರು ಆಗಿರೋ ಕಾರಣ ಅವ್ರು ಯಾವ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತದೆ ವಿಜೇಂದ್ರ ಅವರು ಕೂಡ ಆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನಂತ ಮಾತನ್ನು ಬಹಳಷ್ಟು ಜನರಿಗೆ ಹೇಳಿರೋ ಕಾರಣ ಮುಂದಿನ ದಿನಗಳ ನಾಯಕರು ಎಲ್ಲರೂ ಕೂಡ ಸೇರಿಕೊಂಡು ವಿಜೇಂದ್ರ ನೇತೃತ್ವದಲ್ಲಿ ಪಾರ್ಟಿ ಕಟ್ಟಬೇಕು ತುನಃ ಪಾರ್ಟಿ ಅಧಿಕಾರಕ್ಕೆ ಬರಬೇಕು ಅನ್ನೋದು ವಿಚಾರ ಮಾಡಿದಂತ ಟೈಮ್ ಅಲ್ಲಿ ಎಲ್ಲರೂ ಕೂಡ ಸೇರಬೇಕು ಎಲ್ಲಾರು ಕೂಡ ಒಗ್ಗಟ್ಟಿಂದ ಕೆಲಸ ಮಾಡ್ಬೇಕನ್ನಂತ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀವಿ ಎಲ್ಲರೂ ಕೂಡ ಸೇರಿ